ಇವತ್ತು ಏನು ಈ ಸರ್ಕಾರ ಭಾಳ ಭರವಸೆಯನ್ನು ಕೊಟ್ಟು ಆಶ್ವಾಸನೆಗಳ ಕೊಟ್ಟು ರಾಜ್ಯದಲ್ಲಿ ಇವತ್ತು ಒಂದೊಂದೇ ಒಂದೊಂದೇ ಎಲ್ಲ ದಿನನಿತ್ಯ ಬಳಸುವಂಥ ಅಗತ್ಯ ವಸ್ತುಗಳಿಗೆ ದುಬಾರಿ ಬೆಲೆ ತರಬೇಕಾಗಿದೆ ಜನರು. ಕುಡಿಯ ಹಾಲು ಇವತ್ತು ಏನು 3 ರೂಪಾಯಿ ಪೆಟ್ರೋಲ್, 3.5 ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ. ಇದರಿಂದ ಅಕ್ಕಿ ಬೆಲೆ ಜಾಸ್ತಿ ಆಗ್ತದೆ, ಬೇಳೆ ಬೆಲೆ ಜಾಸ್ತಿ ಆಗ್ತದೆ, ತರಕಾರಿ, ಹಣ್ಣು, ಇವತ್ತು ಅಡುಗೆಗೆ ಉಪಯೋಗ ಮಾಡುವಂಥ ಎಣ್ಣೆ, ಎಲ್ಲ ಬಡವರು ಉಪಯೋಗ ಮಾಡುವಂಥ ಅಗತ್ಯ ದಿನನಿತ್ಯದ ವಸ್ತುಗಳು ಈ ರೀತಿಯಲ್ಲಿ ದುಬಾರಿ ಆಗುತ್ತೆ. ರೈತರು ವಿಶೇಷವಾಗಿ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಅದನ್ನು ಸಾಗಾಣಿಕೆ ಮಾಡಿ ವಹಿವಾಟು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಡೀಸೆಲ್ಗಳ ಬಾಡಿಗೆ ದರ ಕೂಡ, ಇವತ್ತು ಲಾರಿಗಳ ಬಾಡಿಗೆ ದರ ಭಾಳ ಹೆಚ್ಚಿಗೆ ಆಗ್ತದೆ. ಅದರ ಹೊರೆ ಯಾರ ಮೇಲೆ ಬೀಳುತ್ತೆ? ಬಡವ್ರ ಮೇಲೆ ಬೀಳುತ್ತೆ, ರೈತರ ಮೇಲೆ ಬೀಳುತ್ತೆ. ಮಕ್ಕಳು ಹಾಲು ಕುಡಿಯೋ ಹಾಲು ಕೂಡ ಇವತ್ತು ಅದರ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಆದರೆ ಸರ್ಕಾರ ಯಾವುದೇ ವೈಜ್ಞಾನಿಕತೆಯಲ್ಲಿ ಹಿಂದೆ ಬಿದ್ದು ಆಲೋಚನೆ ಇಲ್ದಿರ ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳನ್ನು ಕೊಡೋ ತರಾತುರಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿದ್ದಾರೆ. ಇದರಿಂದ ಗೊತ್ತಾಗುತ್ತೆ, ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೋಬೇಕು ಅಂದ್ರೆ ನಮ್ಮ ಕಾಲದಲ್ಲಿ 25,000 ಮಾಡಿಸ್ಕೊಂತ ಇದ್ರು, ಇವತ್ತು 3 ಲಕ್ಷ ಕೊಡಬೇಕಾಗಿದೆ ಒಬ್ಬ ರೈತ. ಯೂನಿಟ್ ಒಂದು ವಿದ್ಯುತ್ ದರ ನಮ್ಮ ಕಾಲದಲ್ಲಿ 4 ರೂಪಾಯಿ ಕೆಳಗಡೆ ಇತ್ತು, ಇವತ್ತು ಒಂದು ಯೂನಿಟ್ಗೆ 7 ರೂಪಾಯಿ ಆಗಿದೆ. ಹೀಗೆ ಬಾಂಡ್ ಪೇಪರ್, ಬಡವರು ತೆಗೆದುಕೊಳ್ಳುವಂಥ ಬಾಂಡ್ ಪೇಪರ್ 20 ರೂಪಾಯಿ ಇತ್ತು ನಮ್ಮ ಕಾಲದಲ್ಲಿ, 100 ರೂಪಾಯಿ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಗೈಡ್ಲೈನ್ ವ್ಯಾಲ್ಯೂ 30ರಿಂದ 40% ಜಾಸ್ತಿ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ಕೂಡ ಬೆಲೆ ಏರಿಕೆಯನ್ನ ಈ ಸರ್ಕಾರ ಮಾಡಿದೆ. ನಮ್ಮ ಆರ್ಥಿಕ ಶಿಸ್ತನ್ನ ಈ ಸರ್ಕಾರ ಮಾಡಿಲ್ಲ. ಅದರ ಹಿನ್ನೆಲೆಯಲ್ಲಿ ಬೊಕ್ಕಸ ನಿಜವಾಗ್ಲೂ ಕೂಡ ಖಾಲಿಯಾಗಿದೆ ಅನ್ನೋದು ಇದೇ ನಿಮಗೆ ನಿದರ್ಶನ. ಇವತ್ತು ಆಗಿರ್ತಕ್ಕಂಥ ಗಾಯಕ್ಕೆ ಬರೆ ಬೆಳೆಯಂಗೆ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ನಾನು ಆಗ್ರಹ ಮಾಡ್ತೇನೆ ಈ ಸರ್ಕಾರಕ್ಕೆ, ತಕ್ಷಣ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕಡಿಮೆ ಮಾಡಬೇಕು, ವಾಪಸ್ ತೆಗಿಬೇಕು, ನಿಮ್ಮ ಆದೇಶವನ್ನು ತಕ್ಷಣ ಹಿಂಪಡಿಬೇಕು. ಇವತ್ತು ನೋಡಿ ನೀವು BJP ಸರ್ಕಾರಗಳು ಎಲ್ಲೆಲ್ಲಿದೆ, ಇವತ್ತು ಪೆಟ್ರೋಲ್ ಡೀಸೆಲ್ 93 ರೂಪಾಯಿ, 94 ರೂಪಾಯಿ, 95 ರೂಪಾಯಿ ಇದೆ. ಅಸ್ಸಾಂನಲ್ಲಿ 97 ಇದೆ, ಮಧ್ಯಪ್ರದೇಶದಲ್ಲಿ 93 ಇದೆ, ರಾಜಸ್ಥಾನದಲ್ಲಿ 94 ಇದೆ. ಆದರೆ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ 103, 105 ರೂಪಾಯಿ ಆಗ್ತಾ ಇದೆ, ಆಗಿದೆ. ಇದು ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತಾರ ಇಂಥ ತೀರ್ಮಾನಗಳಿಗೆ. ಇವರು ರೈತರನ್ನು ಉದ್ಧಾರ ಮಾಡುವಂಥ ಸರ್ಕಾರನ ಇದು? ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಿ? ಒಂದು ನೀರಾವರಿ ಯೋಜನೆ ಮಾಡ್ತಾ ಇಲ್ಲ, ಒಂದು ಸೇತುವೆ ಕಟ್ಟಲಿಲ್ಲ, ಒಂದು ರಸ್ತೆ ನಿರ್ಮಾಣ ಮಾಡಲಿಲ್ಲ, ಒಂದು ಆಸ್ಪತ್ರೆ ತೆರೆದಿಲ್ಲ, ಆಸ್ಪತ್ರೆಯಲ್ಲಿ ಯಾವುದೇ ಔಷಧಿಗಳಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕ್ಲಿನಿಕ್ಗಳು 450ಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ಗಳನ್ನು ತೆರೆದ್ವಿ ನಮ್ಮ ಸರ್ಕಾರದಲ್ಲಿ. ಅವರಿಗೆ ವೇತನ ಕೊಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕಾಲೇಜ್ ತೆರೀಲಿಲ್ಲ, ಒಂದು ಶಾಲೆ ತೆಗಿಲಿಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಅಧಿಕಾರ ಆಡಳಿತವನ್ನು ಮಾಡ್ತಾ ಇದ್ದೀರಿ? ಅಲ್ರಿ, ಪರಿಶಿಷ್ಟ ಪಂಗಡದ ಬಡವರ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಗುಳುಂ ಮಾಡಿದ್ದೀರಿ. ಇದು ಚರಿತ್ರೆಯಲ್ಲಿ ಎಂದಾದರೂ ಆಗಿತ್ತ ಕರ್ನಾಟಕ ರಾಜ್ಯದಲ್ಲಿ? ಅನೇಕ ವೈಯಕ್ತಿಕ ಅಕೌಂಟ್ಗಳಿಗೆ ಹೋಗಿದೆ. ಆ ಅಕೌಂಟಲ್ಲಿ ಏನ್ ಮಾಡಿದ್ದಾರೆ ಶಿವಾನಂದ್ ಅವರೇ, ನಿಮ್ಗೆ ಗೊತ್ತಿಲ್ಲ, ಅದೇನೋ ಲ್ಯಾಂಬೋರ್ಗಿನಿ ಕಾರ್ ಅಂತೆ, ಲ್ಯಾಂಬೋರ್ಗಿನಿ
5 ಕೋಟಿ, 4 ಕೋಟಿ,
6-7 ಕೋಟಿ ಆಗ್ಬೋದು ಅದು.
6 ಕೋಟಿ. ಹೌದು.
ಆ ಕಾರ್ ತಗೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರ ಅಭಿವೃದ್ಧಿ ನಿಗಮದ ಒಂದು ಹಣದಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಈ ಸರ್ಕಾರ ಇರಲಿಕ್ಕೆ ಇವತ್ತು ನೈತಿಕತೆ ಇದೆಯಾ? ಈ ಸರ್ಕಾರಕ್ಕೆ ಆಡಳಿತ ಮಾಡುವಂಥ ನೈತಿಕತೆ ಉಳಿದಿದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ.